Audio Jungle. Audio Jungle.
Turuvekere ತಾಲೂಕಿನಲ್ಲಿ ರೈತರು ತಾವು ಬೆಳೆದ ಬೆಳೆ ಹಾನಿಯಾಗಿದ್ದರೆ ಸಂಬಂಧಪಟ್ಟ ರೈತ ಸಂಪರ್ಕ ಕೇಂದ್ರದಲ್ಲಿ ಅರ್ಜಿಯನ್ನ ಸಲ್ಲಿಸಿ ಮುಂದಿನ ಏಳು ದಿನಗಳ ಒಳಗಾಗಿ ಪರಿಹಾರವನ್ನ ಪಡೆದುಕೊಳ್ಳಬೇಕು ಅಂತ ತಹಶೀಲ್ದಾರ್ ಅಹಮದ್ ಅವರು ಮನವಿ ಮಾಡಿದ್ದಾರೆ. ಅವರು ತುರುವೇಕೆರೆ ಪಟ್ಟಣದ ತಾಲೂಕು ಪಂಚಾಯಿತಿಯ ಸಭಾಂಗಣದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ತಾಲೂಕಿನಲ್ಲಿ ವಾರ್ಷಿಕವಾಗಿ ಆರುನೂರ ಅರವತ್ತೈದು ಮಿಲಿಮೀಟರ್ ಸರಾಸರಿ ವಾಡಿಕೆ ಮಳೆ ಇದೆ. ಈ ವರ್ಷ ಮುಂಗಾರು ಮಳೆಯ ಸಂದರ್ಭದಲ್ಲಿ ಆರುನೂರ ಹದಿನಾಲ್ಕು ಮಿಲಿಮೀಟರ್ ಮಳೆಯಾಗಿದೆ. ನಮ್ಮಲ್ಲಿ ಅತಿವೃಷ್ಟಿ ಯಾವ ಭಾಗದಲ್ಲೂ ಕೂಡ ವರದಿಯಾಗಿಲ್ಲ. ಒಟ್ಟಾರೆಯಾಗಿ ಬಿತ್ತನೆಯು ಇಪ್ಪತ್ತಾರು ಸಾವಿರದ ಏಳ್ನೂರು ಹೆಕ್ಟೇರ್ ಬಿತ್ತನೆಯಾಗಿದೆ. ನಮ್ಮ ಗುರಿ ಇಪ್ಪತ್ತ್ಮೂರು ಸಾವಿರದ ಏಳ್ನೂರು ಹೆಕ್ಟೇರ್, ಶೇಕಡ ಏಳರಷ್ಟು ಹೆಚ್ಚಿನ ಗುರಿ ಸಾಧಿಸಲಾಗಿದೆ ಅಂತ ತಿಳಿಸಿದರು. ಇನ್ನು ರೈತರು ತಾವು ಬೆಳೆದ ಬೆಳೆ ಹಾನಿಯಾಗಿದ್ದರೆ ಸಂಬಂಧಪಟ್ಟ ರೈತ ಸಂಪರ್ಕ ಕೇಂದ್ರದಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಮುಂದಿನ ಏಳು ದಿನಗಳ ಒಳಗಾಗಿ ಪರಿಹಾರವನ್ನು ಕೂಡ ಪಡೆಯಬಹುದು ಅಂತ ಹೇಳಿದರು. ತಾಲೂಕು ಮಟ್ಟದ ಹಾಗೂ ಗ್ರಾಮ ಮಟ್ಟದ ಅಧಿಕಾರಿಗಳು ನಿಗಾ ವಹಿಸ್ತಾ ಇದ್ದಾರೆ. ರೈತರ ಬೆಳೆ ಹಾನಿ ಸಂಭವಿಸಿದರೆ ಕೂಡಲೇ ಪರಿಹಾರ ಒದಗಿಸುವ ತಾಲೂಕು ಆಡಳಿತ ಕ್ರಮವನ್ನು ಕೈಗೊಂಡಿದೆ ಅಂತ ತಿಳಿಸಿದರು. ಸಹಾಯಕ ಕೃಷಿ ನಿರ್ದೇಶಕಿ ಬಿ ಪೂಜಾರು ಕೂಡ ಸಂದರ್ಭದಲ್ಲಿ ಮಾತನಾಡಿದರು. ಇನ್ನು ಬೆಂಕಿ ರೋಗ ಬಾಧೆಯ ಲಕ್ಷಣಗಳು ಹೆಚ್ಚಾಗಿ ಕಾಣಿಸಿಕೊಂಡಿದ್ದು, ಎಲೆಗಳು ಮೇಲೆ ಕಂದು ಬಣ್ಣದ ವಜ್ರಾಕಾರದ ಚುಕ್ಕೆಗಳು ಕಾಣಿಸಿಕೊಂಡು ಅವುಗಳು ಒಂದಕ್ಕೊಂದು ಸೇರಿ ಎಲೆಗಳು ಒಣಗ್ತಾ ಇವೆ. ಇಲುಕಿನ ಮೇಲೆ ಕಂದು ಚುಕ್ಕೆ ಕಾಣಿಸಿಕೊಂಡು ತೆರೆ ಇಲುಕು ಒಣಗ್ತಾ ಇದೆ. ಮುನ್ನೆಚ್ಚರಿಕಾ ಕ್ರಮವನ್ನು ಅನುಸರಿಸಿ ರೋಗ ನಿಯಂತ್ರಣ ಕ್ರಮಗಳನ್ನು ಅನುಸರಿಸಬಹುದು ಹಾಗೂ ಶಿಲೀಂಧ್ರ ನಾಶಕಗಳನ್ನು ಸಿಂಪಡಿಸುವಾಗ ಕೈಗವಸು ಹಾಗೂ ಮಸುಕನ್ನು ಧರಿಸಬೇಕು ಅಂತ ರೈತರಲ್ಲಿ ಮನವಿ ಮಾಡಿದ್ದಾರೆ. ಸಂದರ್ಭದಲ್ಲಿ ತೋಟಗಾರಿಕೆ ಇಲಾಖೆಯ ಜಯಕೀರ್ತಿ ಸೇರಿದಂತೆ ಕೃಷಿ ಇಲಾಖೆ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ ಸುರೇಶ್ ಬಾಬು ಎಂ, ತುರುವೇಕೆರೆ.
ನಿಮಗೆ ತಾಲೂಕು ಆಡಳಿತ ವತಿಯಿಂದ ಇವತ್ತು ನಾವು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ವತಿಯಿಂದ ರೈತರು ಬೆಳೆದ ಬೆಳೆಗಳ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೀವಿ. ಅದೇ ರೀತಿ ಏನಾದ್ರು ರೈತರಿಗೆ ರೈತರು ಬೆಳೆದ ಬೆಳೆ ಏನಾದ್ರು ಹಾನಿಯಾಗಿದ್ದರೆ ಈ ಮಳೆಗಾಲದ ಸಂದರ್ಭದಲ್ಲಿ ಅವರು ರೈತ ಸಂಪರ್ಕ ಕೇಂದ್ರಗಳಲ್ಲಿ ಅರ್ಜಿಯನ್ನು ಸಲ್ಲಿಸಿ ಕೂಡಲೇ ಅದರ ಪರಿಹಾರವನ್ನು ಕೂಡ ಮುಂದಿನ ಎಷ್ಟು ಏಳು ದಿನಗಳ ಒಳಗಾಗಿ ಅದನ್ನು ಪಡೆ ಪಡೆಯಬಹುದು. ಟೋಟಲ್ ಆಗಿ ನಮಗೆ ವಾರ್ಷಿಕವಾಗಿ ತುರುವೇಕೆರೆ ತಾಲೂಕಿನಲ್ಲಿ ಆರುನೂರ ಅರವತ್ತೈದು ಪಾಯಿಂಟ್ ಎಂ ಎಂ ವಾರ್ಷಿಕ ಸರಾಸರಿ ವಾಡಿಕೆ ಮಳೆ ಆಗ್ತದೆ. ಈ ವರ್ಷ ನಮಗೆ ಇದುವರೆಗೆ ಮುಂಗಾರು ಮಳೆ ಸಂದರ್ಭದಲ್ಲಿ ಆರುನೂರ ಹದಿನಾಲ್ಕು ಎಂ ಎಂ ಇದುವರೆಗೆ ಮಳೆಯಾಗಿದೆ. ಅತಿವೃಷ್ಟಿ ಏನು ನಮ್ಮಲ್ಲಿ ವರದಿಯಾಗಿರೋದಿಲ್ಲ. ಟೋಟಲ್ ಆಗಿ ನಮಗೆ ಕೃಷಿ ಬಿತ್ತನೆಯು ಟೋಟಲ್ ಆಗಿ ಇಪ್ಪತ್ತ್ಮೂರು ಸಾವಿರದ ಏಳ್ನೂರು ಹೆಕ್ಟೇರು ಈಗಾಗಲೇ ಬಿತ್ತನೆಯಾಗಿದೆ. ನಮ್ಮ ಟಾರ್ಗೆಟ್ ಇದ್ದಿದ್ದು ಇಪ್ಪತ್ತ್ಮೂರು ಸಾವಿರದ ಏಳ್ನೂರು ಹೆಕ್ಟೇರು. ನಾವು ಈಗ ಅದಕ್ಕಿಂತ ಹೆಚ್ಚಿನದಾಗಿ ಒಂದು ಏಳು ಪರ್ಸೆಂಟ್ ಜಾಸ್ತಿ ಹೆಕ್ಟೇರ್ನ ಬಿತ್ತನೆ ಕಾರ್ಯ ಕೈಗೊಂಡಿದೆ. ಕೃಷಿ ಇಲಾಖೆಯಲ್ಲಿ ಇಪ್ಪತ್ತೈದು ಸಾವಿರದ ನಾನೂರ ತೊಂಬತ್ತು ಹೆಕ್ಟೇರ್ ಈಗಾಗಲೇ ಬಿತ್ತನೆಯಾಗಿದೆ, ನೂರ ಏಳು ಪರ್ಸೆಂಟ್ ಆಗಿದೆ. ಅದರ ಜೊತೆ ಮುಖ್ಯವಾಗಿ ನಮ್ಮಲ್ಲಿ ಹತ್ತೊಂಬತ್ತು ಸಾವಿರದ ಏಳ್ನೂರು ಹೆಕ್ಟೇರು ರಾಗಿ ಬೆಳೆ ಮುಖ್ಯವಾದ ಬೆಳೆಯಾಗಿದೆ. ಅದರ ಜೊತೆಗೆ ತೊಗರಿ, ಮುಸುಕಿನ ಜೋಳ, ಅವರೆ, ಅಲಸಂದೆ, ಹುರುಳಿ ಬೆಳೆಗಳನ್ನು ಕೂಡ ಈಗಾಗಲೇ ಬಿತ್ತನೆಯಾಗಿದೆ. ಹಾಗಾಗಿ ಬಿತ್ತನೆ ಬೀಜಗಳ ಸಮಸ್ಯೆ ಅಥವಾ ಬಿತ್ತನೆಗೆ ಈ ಮಳೆಯಿಂದ ಹಾನಿಯಾಗಿದೆ ಯಾವುದೇ ಪ್ರಕರಣಗಳು ಇದುವರೆಗೂ ದಾಖಲಾಗಿಲ್ಲ. ಎಲ್ಲ ಕಡೆ ನಮ್ಮ ಕೃಷಿ ಅಧಿಕಾರಿಗಳು, ನಮ್ಮ ರೆವಿನ್ಯೂ ಕಂದಾಯ ಅಧಿಕಾರಿಗಳು ಎಲ್ಲ ಕಡೆನೂ ಭೇಟಿ ಮಾಡಿ ಸೌರ ವಿವರವಾದ ವರದಿಯನ್ನು ಮಾಡಿದ್ದಾರೆ. ಅಕಸ್ಮಾತಾಗಿ ಏನಾದ್ರು ಎಲ್ಲಾದರೂ ಬೆಳೆಯನ್ನು ಹಾನಿ ಏನಾದ್ರೆ ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ತಂದುಬಿಟ್ಟು ದಾಖಲಾತಿಯನ್ನು ಕೊಟ್ಟಲ್ಲಿ ನಾವು ಜಂಟಿ ಸಮೀಕ್ಷೆ ಮೂಲಕ ಕೂಡಲೇ ಅವರಿಗೆ ಪರಿಹಾರ ಕೊಡುವಂಥ ಒಂದು ಕೆಲಸವನ್ನು ನಮ್ಮ ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತ ಮಾಡ್ತಾರೆ. ಅದರ ಜೊತೆಗೆ ನಮ್ಮ ತೋಟಗಾರಿಕೆ ಇಲಾಖೆ ಟೋಟಲ್ ಆಗಿ ಕೋಕೋನಟ್ ತೆಂಗಿನ ತೆಂಗು ಬೆಳೆ ಮೂವತ್ತೇಳು ಸಾವಿರದ ಐನೂರ ಇಪ್ಪತ್ತೈದು ಹೆಕ್ಟೇರ್, ಅಡಿಕೆ ಆರು ಸಾವಿರದ ನಾನೂರ ತೊಂಬತ್ತಾರು ಹೆಕ್ಟೇರ್, ಮಾವು ನೂರ ಅರವತ್ತಾರು ಹೆಕ್ಟೇರ್, ಬಾಳೆ ನೂರ ಅರವತ್ತಾರು ನೂರ ಅರವತ್ತೆರಡು ಹೆಕ್ಟೇರ್ ಬೆಳೆಯನ್ನು ಬಿತ್ತನೆ ಮಾಡಲಾಗಿದೆ, ಬೆಳೀತಾ ಇದೆ, ಕ್ರಾಪ್ ಇದೆ. ಅದರ ಜೊತೆಗೆ ಇದುವರೆಗೂ ತೋಟಗಾರಿಕೆ ಇಲಾಖೆಯಲ್ಲಿ ಕೂಡ ನಾವು ಎಲ್ಲ ಕಡೆ ಸಮೀಕ್ಷೆ ನಡೆಸಿದ್ವಿ, ಎಲ್ಲೂ ಬೆಳೆ ಹಾನಿಯಾಗಿರೋ ಬಗ್ಗೆ ವರದಿಯಾಗಿಲ್ಲ. ಅದ್ರ ಜೊತೆಗೆ ರೇಷ್ಮೆ ಇಲಾಖೆ ರೇಷ್ಮೆ ಬೆಳೆಯು ನೂರ ಮೂರು ಹೆಕ್ಟೇರ್ ಬೆಳೆ ಬೆಳೆಯಲಾಗಿದೆ. ಅಲ್ಲೂ ಕೂಡ ಯಾವುದೇ ಒಂದು ಹಾನಿಯಾದ ಪ್ರಕರಣಗಳು ತುರುವೇಕೆರೆ ತಾಲೂಕಿನಲ್ಲಿ ಇದುವರೆಗೆ ವರದಿಯಾಗಿಲ್ಲ. ನಮ್ಮ ಅಧಿಕಾರಿಗಳು, ತಾಲೂಕು ಮಟ್ಟದ ಅಧಿಕಾರಿಗಳು ಮತ್ತು ಗ್ರಾಮ ಮಟ್ಟದಲ್ಲಿ ನಮ್ಮ ವಿ ಎ ಮತ್ತು ಆರ್ ಐಗಳನ್ನೆಲ್ಲ ಕಳಿಸಿ ನಾವು ಸಮೀಕ್ಷೆಯನ್ನು ಕೂಡ ಮಾಡಿಸಿದ್ವಿ. ಎಲ್ಲೂ ಕೂಡ ಹಾನಿಯಾದ ಬೆಳೆ ಹಾನಿಯಾದ ಬಗ್ಗೆ ಈ ತಾಲೂಕಿನಲ್ಲಿ ವರದಿಯಾಗಿಲ್ಲ. ಮೇಡಮ್ ತಾವು ಹೇಳ್ಬೋದು.
ಸರ್, ಇದು.
ಆ, ನಮ್ಮ ತುರುವೇಕೆರೆ ತಾಲೂಕಿನಲ್ಲಿ ಕೃಷಿ ಕೃಷಿ ಬೆಳೆಗಳಲ್ಲಿ ಏನಾದರೂ ಅತಿವೃಷ್ಟಿಯಿಂದ, ಅಂದರೆ ಹೆಚ್ಚಿನದಾಗಿ ಮಳೆಯಿಂದಾಗಿ ಯಾವುದಾದ್ರೂ ಕೃಷಿ ಬೆಳೆಗಳು ಹಾನಿಯಾಗಿದ್ದಂಥ ಸಮಯದಲ್ಲಿ ರೈತರು ಆ, ಹತ್ತಿರದ ರೈತ ಸಂಪರ್ಕ ಕೇಂದ್ರಗಳನ್ನು ಸಂಪರ್ಕಿಸಿ ಅರ್ಜಿಯನ್ನು ನೀಡಿದಂಥ ಹಿನ್ನೆಲೆಯಲ್ಲಿ ನಾವು ಮತ್ತು ಕಂದಾಯ ಇಲಾಖೆಯವರು ಆ, ಜಂಟಿ ಸಮೀಕ್ಷೆಯನ್ನು ಕೈಗೊಂಡು ಆದಷ್ಟು ಬೇಗ ಅವರ ಅರ್ಜಿಗಳನ್ನು ವಿಲೇವಾರಿ ಮಾಡಿ ಅದ್ರ ಬಗ್ಗೆ ಸೂಕ್ತ ಪರಿಹಾರಗಳನ್ನು ಕೈಗೊಳ್ಳಲಾಗಿದೆ.
ರೈತ ಸಮಾಜ ನಿಮ್ಮ ನಂಬರ್ ಕೂಡ ನಿಮ್ಮ ಮೊಬೈಲ್.